ಕರೆದು ಜರದಿನು ಜನದ ಹೋದ. ಎಲ್ಲ ಎಲ್ಲ ಶ್ರೀ ಕೃಪಕುಲ ಎಲ್ಲ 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 ಶ್ರೀ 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 ನೃಪಕುಲ ಕುನ್ನಿ ಕಳವಿನ ಜೂಜಾಡುವ ಬಾರೈ, ಕಳವಿನ ಕಳವಿನ ಜೂಜಾಡುವ ಬಾರೈ, ಬಾರೈ. ಸಲಿಲದೊಳೆ ತಗೆ ಸುಮ್ಮನೆ ಮುಳುಗಿದೆ, ಸಲಿಲದೊಳೆ ತಗೆ ಸುಮ್ಮನೆ ಮುಳುಗಿದೆ. ಸುಲಿಸೈ ಸೀರೆ ಸುಲಿಸೈ ಸುಲಿಸೈ ದ್ರುಪದಗೆ ಸೀರೆಯ ಪಟ ಪಟ. ಸಲಿಲದೊಳೆ ತಗೆ ಸುಮ್ಮನೆ ಮುಳುಗಿದೆ, ಸುಲಿಸೈ ದ್ರುಪದಗೆ ಸೀರೆಯ ಪಟ ಪಟ. ಎಲ್ಲ ಎಲ್ಲ
ಎಲ್ಲ ಛೇ! ನರಪಕುಲ ಕೊನ್ನೆ ಹೇಳಬಾರದು ಹೇಳಬಾರದು ಅಂತ ಹೇಳಿದ್ರೆ ಹೇಳಿಸುವ ಕೊಳ್ಳುವ ಹಾಗೆ ಮಾಡಿದ ಪಾಪಿ ನೀನು. ಜಲಚರ ಪ್ರಾಣಿಗಳ ಹಾಗೆ ಕಾಣುವ ಈ ಸರೋವರದಲ್ಲಿ ಅಡಗಿ ಕುಳಿತುಕೊಂಡಂತ ರಣಹೇಡಿ ನೀನು. ಛೇ ಥು, ಛೇ! ರಪಕುಲ ಕುನ್ನಿಯೇ. ನಾಯಿಗೆ ಯಾವ ಎಂಜಲವಾದ್ರಾಗ್ತದೆ ನೆಕ್ಕುವುದಕ್ಕೆ, ಅದು ನಾಯಿಯ ಸ್ವಭಾವ. ಏ ಪಾಪಿ, ಎಲ್ಲರಾಡಿದ ಮಾತನ್ನ ಕೇಳಿ ತಲೆಯಾಡಿಸಿದೆ, ಅವರು ಹೇಳಿದ ಹಾಗೆ ಕುಣಿದೆ ನಲಿದೆ. ಬಾರ, ನನ್ನಣ್ಣ ಧರ್ಮರಾಯ ನಿನಗಾಗಿ ಕಾಯ್ತಾ ಇದ್ದಾನೆ. ಏನನ್ನ ದ್ಯೂತವನ್ನಾಡುವುದಕ್ಕೆ. ಪಾಪಿ ಮೋಸಗಾರ, ನಮ್ಮನ್ನ ವಂಚಿಸಿ ಕಾಡಿಗಟ್ಟಿದಂತಹ ಪಾಪಿ ಇದ್ದೀಯ ನೀನು. ಬಾರ, ನಮ್ಮ ಇವರ ಮಡದಿ ಪಾಂಚಾಲೆ ಹೊಸ ಸೀರೆ ನುಟ್ಟು ಬಂದಿದ್ದಾಳೆ. ಅವಳ ಸೀರೆಯನ್ನ ಸುಲಿಯುವುದಕ್ಕೆ ನಿನಗೊಂದು ಅವಕಾಶ ಮಾಡಿಕೊಡ್ತೇನೆ. ಅಂದೇ ನಿನ್ನ ತುಳಿಯನ್ನ ಮುರಿತಾನೆ ಅನ್ನುವುದಾಗಿ ಪ್ರತಿಜ್ಞೆ ಮಾಡಿದವ ಈ ಶತಗಜತ್ರಾಣಿ ಭೀಮಸೇನ. ಹೇ ಸುಯೋಧನ, ಬಾರ ಬಾರ. ಇಷ್ಟೆಲ್ಲ ಹೇಳಿ ನಿನ್ನನ್ನ ಕರೆಯುವವ ಯಾರು ಗೊತ್ತಾ?
ಎಲ, ಎಲ, ಛೇ! ಇಷ್ಟೆಲ್ಲ ಹೇಳಿ ನಿನ್ನನ್ನ ಕರೆಯುವ ನಿನ್ನ 99 ಸೋದರರನ್ನ ಕೊಂದು ಮುಗಿಸಿ ಶೈಮನಿಯ ಪುರಕಟ್ಟಿದವ ಭೀಮಸೇನ ಕರೀತಾ ಇದ್ದೇನೆ. ನಿನ್ನ ಪ್ರೀತಿಯ ಸೋದರ ದುಶ್ಯಾಸನ, ಅವನ ಉದರವನ್ನ ಬಗೆದವನು ಈ ವೃಕೋದರ. ಏ ಪಾಪಿ, ಬಾರೋ ಬಾರೋ ಬಾರೋ.
ಮರುತ ಜಾತನ ಕರ್ಕಶದ ನುಡಿ ಕುರುಕುಲೇಶಗೆ ನಾಂಡಿ ಅಂಬಿನ ತೆರೆದಿ ಮರದುದು ಬಳಿಕ ಸಲಿಲ ಸ್ತಂಭ ವಿದ್ಯೆಗಳು ಗುರು ಗುರಿ ಪವಿಸು ಸುಯಿಲಿ ಗುರಿ ಗುರಿ ಕುದಿದಕ್ಕಿದವು ಜಲದಿಮಿಗೆ ಚಲನಂಕ ಕೌರವೇಶ್ವರ ತಡಿಗಡರಿ ಬಂದನಾಗ. ತಡಿಗಡರಿ ಕೌರವನು ಹಿಡಿದರು ಹೋದರೆ ಪಾಲಕ ಮಾರುತಾತ್ಮಜ ತೊಡಗುಗದೆಯೋ. ಐದ ಐದ ಐದ. ಕೇಳಯ್ಯ ಕುರುಕುಲಾಧೀಶ ನುಡಿಯೋ, ಕೇಳಯ್ಯ ಕುರುಕುಲಾಧೀಶ ಸಂತಸದಿ ಮೂಲೋಕದೊಳು ನಿನಗೆಣೆಗಾಣೆ ಚಲದಿ. ಆದರೆ ಮೈವ ಒಪ್ಪಾದ ನೀನು ಸಾಧಿಸು ನಿನ್ನು ಗೆಲ್ದರೆ ಮುಂದೆ ನಾವು ಮೇದಿನಿಯನು ಬಿಟ್ಟು ಮಿಕ್ಕವರು ನಿನ್ನ ಪಾದ ಸೇವೆಯೊಳಿರುವೆವು ಕೇಳು ಮುನ್ನ.
ಅವನ ತಲೆ ಬಡಿತ.